ಇವತ್ತಿನ ಚಿತ್ರ D J Tillu part two, directed by Mallik Ram. ಈ ಸಿನಿಮಾ ಕ್ರೇಜ್ ಪಾರ್ಟ್ ಒನ್ನಲ್ಲೇ ನೋಡಿದ್ರಿ, ಈಗ ಪಾರ್ಟ್ ಟು ಬಂದಿದೆ. ಕತೆ ಏನು, ಪಾರ್ಟ್ ಒನ್ ಹಾಗೆ ಕಂಟಿನ್ಯೂ ಆಗುತ್ತಾ ನೋಡೋಣ ಬನ್ನಿ. ಕತೆ ಸ್ಟಾರ್ಟ್ ಆಗೋದು ಮತ್ತೆ ಪಾರ್ಟಿಯಿಂದಾನೆ, ಆದರೆ DJ TILLU ಈವೆಂಟ್ಸಿಂದ. ಆದರೆ ಹೀರೋ ಪಾರ್ಟಿಲೇ ಇರೋದಿಲ್ಲ, ನೈಟ್ ಪಾರ್ಟಿ ಮಾಡಕ್ಕೆ ಹೋಗಿರ್ತಾನೆ. ಅವನಿಗೆ ಬರೀ ಪಾರ್ಟಿ ಮಾಡೋದು ಆ್ಯಂಡ್ ಚೆನ್ನಾಗಿರೋ ಹುಡುಗಿರನ್ನ ನೋಡೋದು ಅಷ್ಟೇ ಲೈಫ್ ಅಂತ ಎಂಜಾಯ್ ಮಾಡ್ತಿರ್ತಾನೆ. ಆದರೆ ಅವನ ಲೈಫಲ್ಲಿ ಒನ್ ವೀಕ್ ಮಾತ್ರ ಆಗಲ್ಲ, ಅದು ಅವನ ಬರ್ತಡೇ ವೀಕ್. ಅದರಲ್ಲೂ ಬರ್ತಡೇ ದಿನ ಅವನು ಅಲ್ಲಿ ಇರೋದೇ ಇಲ್ಲ. ಒಂದು ಕ್ರೈಮಲ್ಲಿ ಸಿಗಾಕೊಂಡಿರ್ತಾನೆ, ಅದು ಅವನು ಲವ್ ಮಾಡಿರೋ ಹುಡುಗಿಯಿಂದಾನೆ. ಇದು ಪಾರ್ಟ್ ಒನ್ನಲ್ಲೂ ಇತ್ತು, ಅದು ಇಲ್ಲಿ ಕೂಡ ಕಂಟಿನ್ಯೂ ಆಗಿದೆ, ಬಟ್ ಡಿಫ್ರೆಂಟ್ ಗರ್ಲ್ ಫ್ರೆಂಡಿಂದ. ಆದರೆ ಟ್ವಿಸ್ಟ್ ಇರೋದು ಪಾರ್ಟ್ ಒನ್ನಲ್ಲೇ. ಕತೆಲಿ ಒಂದು ಮರ್ಡರ್ ಆಗಿರುತ್ತೆ, ಅದನ್ನ ಪಾರ್ಟ್ ಟೂಲಿ ಸಾಲ್ವ್ ಮಾಡೋಕೆ ಪೊಲೀಸ್ ಆಫೀಸರ್ ರೋಲಲ್ಲಿ ಹೀರೋಯಿನ್, ಬಟ್ ಅದು ಹೀರೋಗೆ ಗೊತ್ತಿರಲ್ಲ. ಪಾರ್ಟ್ ಒನ್ನಲ್ಲಿ ಯಾವ ಲೊಕೇಶನಲ್ಲಿ ಮರ್ಡರ್ ಆಗಿತ್ತು, ಆ ಅಪಾರ್ಟ್ಮೆಂಟ್, ಬ್ರಿಡ್ಜ್, ಪೊಲೀಸ್ ಆಫೀಸರ್ ಎಲ್ಲ ಇಲ್ಲಿ ಟ್ರಾವೆಲ್ ಆಗುತ್ತೆ, ಬಟ್ ಬೋರ್ ಆಗಲ್ಲ ನಿಮಗೆ. ಆದರೆ ಪಾರ್ಟ್ ಟೂಲಿ ಅವರು ಲೇಟಾಗಿ ಎಂಟ್ರಿ ಕೊಡ್ತಾರೆ. ಸಿಚುಯೇಷನ್ಸ್ಗಳು ಬೇರೆ ಆಗಿರುತ್ತೆ. ನೀವು ಪಾರ್ಟ್ ಒನ್ನಲ್ಲಿ ಯಾವ ರೀತಿ ನೋಡಿದ್ರಿ ಅದು ಪಾರ್ಟ್ ಟೂಲಿ ಇರೋದಿಲ್ಲ. ಅದು ಸಿನಿಮಾಗೆ ಪ್ಲಸ್ ಪಾಯಿಂಟ್. ನನಗೆ ಇಷ್ಟ ಆಗಿದ್ದು ಒಂದು ಸೀನ್, ಅದು Radhika meets Radhika. Part one ಅಲ್ಲಿ ಇದ್ದ ಹೀರೋಯಿನ್ ಪಾರ್ಟ್ ಟೂ ಅಲ್ಲೂ ಕೂಡ ಬರ್ತಾಳೆ. ಅದು ಹೀರೋಗೆ ಶಾಕ್, ಬಟ್ ಅವಳಿಗೆ ಎಂಗೇಜ್ಮೆಂಟ್ ಆಗಿರುತ್ತೆ. ಅವಳು ಬರೋದು ಹೀರೋ ಕೈಲಿ ಒಂದು ಮಿಷನ್ನ ಕಂಪ್ಲೀಟ್ ಮಾಡ್ಸೋಕೆ. ಆ ಮಿಷನ್ ಏನು ಅಂತ ನೀವು ಸಿನಿಮಾದಲ್ಲೇ ನೋಡಬೇಕು. ಈ ಸಲಾನು ಹೀರೋ ಬರ್ತಡೇಲಿ ಇರೋಲ್ಲ, ಅದು ಪ್ರಾಕ್ಟಿಕಲ್ ವಿಚಾರನೇ, ಅದು ರಿಯಲ್ ಲೈಫಲ್ಲೂ ಆಗಿರುತ್ತೆ. ಬರ್ತಡೇ ದಿನ ಏನೋ ಒಂದು ಪ್ರಾಬ್ಲಮ್ ಬಂದೇ ಬರುತ್ತೆ. ನಿಮಗೂ ಆ ಥರ ಆಗಿದ್ರೆ ಕಮೆಂಟ್ ಹಾಕಿ. ಇನ್ನು ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದರೆ ಎಲ್ಲರೂ ಕೂಡ ಪಾರ್ಟ್ ಒನ್ನಲ್ಲಿ ಯಾವ ರೀತಿ ಆ್ಯಕ್ಟಿಂಗ್ನ ಮಾಡಿದ್ರೋ ಅದೇ ರೀತಿ ಇಲ್ಲಿ ಎಕ್ಸ್ಟ್ರಾ ಜೋಶಲ್ಲಿ ಆ್ಯಕ್ಟಿಂಗ್ನ ಮಾಡಿದ್ದಾರೆ. ಇನ್ನು ಈ ಸಿನಿಮಾಗೆ ಆ್ಯಡ್ ಆಗೋದು ಹೊಸ ಹೀರೋಯಿನ್. ಇನ್ನು ಈ ಸಿನಿಮಾದಲ್ಲಿ ಕಾಮಿಡಿ ಸೆನ್ಸ್ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು, ಹಾಗೆ ಡೈಲಾಗ್ಸು ಅಷ್ಟೇ. ಸಿನಿಮಾ ಮುಗಿತಾ ಇದ್ದಂಗೆ ಒಂದು ಅನೌನ್ಸ್ಮೆಂಟ್ ಬರುತ್ತೆ, ಅದೇ D J Tillu part three. ನಿಮ್ಗನ್ಸಿರುತ್ತೆ ಇದೇ ಕತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಬೇರೆ ಸಿನಿಮಾ ಮಾಡಲ್ವಾ ಅಂತ. ಆದರೆ ಸ್ಟಾರ್ ಬಾಯ್ ಸಿದ್ದು ಅವರು ಒಂದು ಇಂಟರ್ವ್ಯೂಲಿ ಹೇಳ್ತಾರೆ, ಇದು ಹೀಗೆ ಕಂಟಿನ್ಯೂ ಆಗುತ್ತೆ, ಬಟ್ ಆದರೆ ನಾನು ಬೇರೆ ಜಾನರ್ ಸಿನಿಮಾಗಳು ಕೂಡ ಮಾಡ್ತೀನಿ ಅಂತ. ಓವರ್ ಆಲ್ ಸಿನಿಮಾ ನೋಡಿದ್ರೆ ಇದೊಂದು ಒಳ್ಳೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಅಂತಾನೆ ಹೇಳ್ಬೋದು. ಸ್ಟ್ರೀಮ್ ಆಗ್ತಾ ಇದೆ Netflix ಅಲ್ಲಿ. ಒರಿಜಿನಲ್ ಲ್ಯಾಂಗ್ವೇಜ್ ಬಂದು Telugu. ನೀವು ಈ ಸಿನಿಮಾ ನೋಡಬೇಕು ಅಂದ್ರೆ ಪಾರ್ಟ್ ಒನ್ ನೋಡಿ ಪಾರ್ಟ್ ಟೂನ ನೋಡ್ಬೇಕಾಗತ್ತೆ, ಆಗ್ಲೇ ಕತೆ ಏನು ಅಂತ ನಿಮ್ಗೆ ಅರ್ಥ ಆಗೋದು. ಆದ್ರೆ ಪಾರ್ಟ್ ಒನ್ Sony liv ಅಲ್ಲಿ ಇದೆ. ನೀವು ಸಿನಿಮಾ ನೋಡಿ ಯಾವ ಪಾರ್ಟ್ ಸಿನಿಮಾ ನಿಮ್ಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಹಾಕಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ಈ ಸಿನಿಮಾದ review. ನಿಮಗೆ ಈ review ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಹಾಗಾದರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.